ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಮಂಗಳವಾರದ ವ್ಲಾಗು. ಮಂಗಳವಾರ ಮಧ್ಯಾಹ್ನ ಗಂಟೆ ಈಗ ಒಂದು ಕಾಲಾಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಮಧ್ಯಾಹ್ನದ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತನು ಮೂರುವರೆ ಸ್ಕೂಲಿಂದ ಬರ್ತಾಳೆ, ಅಷ್ಟೊತ್ತಿಗೆ ಅಡುಗೆ ಆಗಬೇಕು. ಇವತ್ತು ಇತ್ಕವರೆ ಬೇಳೆ ಒಂದು ಅರ್ಧ ಕೆ ಜಿ, ಹಾಗೆ ಚಪ್ರದವರೆಕಾಯಿ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಎರಡು ಅಂದರೆ ಚಪ್ರದವರೆಕಾಯಿ ಪಲ್ಯ, ಹಾಗೆಯೇ ಇತ್ಕವರೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಮಸಾಲ ಪದಾರ್ಥಗಳನ್ನೆಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಪಲ್ಯಕ್ಕೆ ಸಾಂಬಾರಿಗೆ ಎಲ್ಲ. ಮಾಡಬೇಕಾದ್ರೆ ಎಷ್ಟೆಲ್ಲ ಆಗ್ತೆ ಅಂತ ತೋರಿಸ್ತೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿ ಒಂದು ಪಾತ್ರೆ ಇಟ್ಕೊಂಡು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಹಾಗೆಯೇ ಒಂದಿಷ್ಟು ಒಂದು ಇಂಚಷ್ಟು ಚಕ್ಕೆ, ಹಾಗೆ ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಮಸಾಲ ಪದಾರ್ಥಗಳು ಫ್ರೈ ಮಾಡ್ಕೋಬೇಕು, ಹಂಗಾಗಿ ಇಷ್ಟೇ ಇಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಎರಡು ಹಸಿರು ಮೆಣಸಿಕಾಯಿ, ಹಾಗೆ ಒಂದೂವರೆ ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ, ಹಾಗೆಯೇ ಎರಡು ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಮಸಾಲ ಪದಾರ್ಥಗಳನ್ನ ನಾವು ಫ್ರೈ ಮಾಡಿ ಈ ಸಾಂಬಾರು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಚಿಕನ್ ಸಾಂಬಾರಾಗಿರಲಿ, ಮಟನ್ ಸಾಂಬಾರಾಗಿರಲಿ, ಈ ಥರ ಇದ್ಕಿದವರೆ ಬೇಳೆ ಸಾಂಬಾರು, ಮಸಾಲ ಸಾಂಬಾರುಗಳಿಗೆ ನಾನು ಮಸಾಲ ಪದಾರ್ಥಗಳನ್ನೆಲ್ಲ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಫ್ರೈ ಆದಮೇಲೆ ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಎರಡು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ತೆಂಗಿನಕಾಯಿ ಒಂದು ಕಪ್ಪಷ್ಟು ಒಂದು ಕಪ್ಪಷ್ಟು ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನೀವು ಗಸಗಸೆ ಇದ್ದರೆ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಗಸಗಸೆ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕಿಲ್ಲ. ಇನ್ನೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಜಸ್ಟ್ ಹಾಗೆಯೇ ಮಿಕ್ಸ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಇವಾಗ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ ಮಸಾಲ ಪದಾರ್ಥ. ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಖಾರಕ್ಕೆ ತಕ್ಕಾಗೆ ನೋಡಿಕೊಂಡು ಚಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಜಾಸ್ತಿನೇ ಹಾಕ್ಬಿಟ್ಟೆ ಇವತ್ತು. ಹಸಿರು ಮೆಣಸಿಕಾಯಿ ಹಾಕಿರೋದು ಮರ್ತುಬಿಟ್ಟು ನಾನು ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಬಿಟ್ಟೆ. ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ಧನಿಯಾ ಪೌಡ್ರು. ಹಾಗೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ನೀರು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಇದ್ಕಿದವರೆ ಬೇಳೆ ಸಾಂಬಾರು ಇವತ್ತು ಸ್ವಲ್ಪ ಖಾರ ಆಗಿತ್ತು, ಹಂಗಾಗಿ ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮಸಾಲಾನ ಎಷ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೋತೀವೋ ಅಷ್ಟು ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಬರೀ ಇತ್ಕಿದವರೆ ಬೇಳೆ ಅಂತಲೇ ಅಲ್ಲ, ಅದ್ರ ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರು ಕೂಡ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ. ಮಸಾಲ ರುಬ್ಬಿದ್ದಾಯಿತು. ಅದಾದಮೇಲೆ ಈಗ ಅದೇ ನಮ್ಮ ಪಾತ್ರೆಗೆ ನಾನು ಆಯಿಲ್ ಹಾಕ್ಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಬಿಡ್ಬೋದು. ಸಾಮಾನ್ಯ ಇತ್ಕಿದವರೆ ಬೇಳೆ ಸಾಂಬಾರಿಗೆ ಒಬ್ಬೊಬ್ಬರು ಸಾಸಿವೆ ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ. ನಾನು ಹಾಕಿಲ್ಲ ಇವತ್ತು. ಹಾಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕರಿಬೇವು ಎರಡೂ ಹಾಕ್ಕೊಂಡು ನೀಟಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕರಿಬೇವು ಎರಡು ನೆಟ್ ಚೆನ್ನಾಗಿ ಫ್ರೈ ಆದ ನಂತರ ಈಗ ನಾನು ಇತ್ಕಿದವರೆ ಬೇಳೆ ಒಂದು ಅರ್ಧ ಕೆ ಜಿಯಷ್ಟು ಆಗಿದೆ ಇದು, ಅಷ್ಟನ್ನು ನಾನು ಸೇರಿಸ್ತಾ ಇದ್ದೀನಿ. ಇನ್ನು ಗ್ರೀನ್ ಕಲರಲ್ಲಿ ಇರುತ್ತೆ ನೋಡಿ ಇತ್ಕಿದವರೆ ಬೇಳೆ, ಆದರೂ ಸಾಂಬಾರು ಇನ್ನೂ ಟೇಸ್ಟಿಯಾಗಿರುತ್ತೆ. ನನಗೆ ಆ ಥರದ್ದು ಅವರೆಕಾಯಿ ಸಿಕ್ಕಿಲ್ಲ, ಹಂಗಾಗಿ ಇದೇ ಅವರೆಕಾಯಲ್ಲೇ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿದೆ ಒಂಥರ ಸಾಂಬಾರಂತೂ ಸಖತ್ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡ್ಕೊಳ್ಳಿ.
ಬೇಳೆ ಹಾಕಿ ಒಂದು ಎರಡು ನಿಮಿಷದಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿ ಆದಮೇಲೆ ಇವಾಗ ನಾನು ಮಸಾಲಾನ ಸೇರಿಸ್ತಾ ಇದ್ದೀನಿ. ರುಬ್ಬಿಟ್ಕೊಂಡಂಥ ಮಸಾಲಾನ ಸೇರಿಸಿ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ಗಟ್ಟಿ ಬೇಕು ಅಥವಾ ಸ್ವಲ್ಪ ತೆಳುವಾಗಿ ಬೇಕು ಆ ಥರ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಆಗಿರಬೇಕು, ಗಟ್ಟಿನೂ ಅಲ್ಲ ತೆಳುವೂ ಅಲ್ಲ, ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗೆ ಮಾಡ್ಕೊತೀನಿ, ರೈಸಿಗೆ ಮಾಡ್ಕೊತಾ ಇದ್ದೀನಿ. ಹಂಗಾಗಿ ಕುದ್ಮೇಲೆ ಚೂರು ಗಟ್ಟಿ ಬರುತ್ತಿದ್ದು. ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ನಾನು ಮಿಕ್ಸ್ ಮಾಡಿದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ಈಗ ನಾನು. ನೀವೇನಾದರೂ ಚಪಾತಿಗೆ ಪೂರಿಗೆ ಮಾಡ್ಕೋತೀವಿ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೋದು. ಈ ಥರ ಇದ್ಕಿದವರೆ ಬೇಳೆ ಸಾಂಬಾರಿಗೆ ಕೈಮಾ ಉಂಡೆ ಹಾಕಿದ್ರಂತೂ ಮಟನ್ ಕೈಮಾ ಇನ್ನೂ ಸಖತ್ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಈಗ ನಾನು ಉಪ್ಪು ಕೂಡ ಸೇರಿಸಿದ್ದೀನಿ. ಟೇಸ್ಟಿಗೆ ತಕ್ಕಾಗಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮುಚ್ಚುಳ ಅಂದರೆ ಪಾತ್ರೆಗೊಂದು ಮುಚ್ಚುಳ ಮುಚ್ಚಿಬಿಟ್ಟು ಸುಮಾರು ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಬಿಡ್ತೀನಿ ನೋಡಿ. ಸಾಂಬಾರು ಕೂಡ ಸ್ವಲ್ಪ ಗಟ್ಟಿ ಆಯಿತು ನೋಡಿ, ಕುದ್ಬಿಟ್ಟು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ತುಂಬ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ಕುಕ್ಕರಲ್ಲಿ ಇಟ್ಟು ಏನಾದರೂ ಎರಡು ಮೂರು ವಿಷಲ್ ಹಾಕ್ಸ್ತೀವಿ ಅಂದರೆ ತುಂಬ ಬೆಂದ್ಬಿಡುತ್ತೆ. ಓಪನ್ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಇದ್ಕಿದವರ ಬೇಳೆ ಸಾಂಬಾರು. ಸಾಂಬಾರು ಈಗ ರೆಡಿ ಆಯಿತು. ಲಾಸ್ಟಲ್ಲಿ ಬೇಕಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಸ್ಟವ್ ಈಗ ನಾನು ಆಫ್ ಮಾಡ್ತಾಯಿದ್ದೀನಿ. ಸಾಂಬಾರು ರೆಡಿ ಆಯಿತು. ಅದಾದಮೇಲೆ ಈಗ ನಾನು ಚಪ್ರದವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಚಪ್ರದವರೆಕಾಯಿ ಪಲ್ಯ ಮಾಡೋದಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಹಸಿರು ಮೆಣಸಿಕಾಯಿ, ಬೇಕಾದರೆ ಹಸಿರು ಮೆಣಸಿಕಾಯಿ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿರುತ್ತಂತ ಸೇರಿಸ್ತಾ ಇದ್ದೀನಿ. ಎರಡು ಈರುಳ್ಳಿ, ಇದು ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅರ್ಧ ಕೆ ಜಿ ಕಾಯಿಗೆ ಎಷ್ಟು ಬೇಕಷ್ಟನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಈರುಳ್ಳಿ ಎಲ್ಲ ನೀವು ಸೇರಿಸ್ಕೋಬೋದು. ಟೊಮೆಟೊ ಒಂದೇ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪೌಡರು ಹಾಗೆ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಒಂದು ಹಸಿರು ಮೆಣಸಿಕಾಯಿ ಹಾಕಿದ್ದೆ, ಹಾಗಾಗಿ ನೋಡಿಕೊಂಡು ಚಿಲ್ಲಿ ಪೌಡ್ರು ಕೂಡ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಫ್ರೈ ಕೂಡ ಆಗಿದೆ. ಈಗ ನಾನು ಅರ್ಧ ಕೆ ಜಿಯಷ್ಟು ಚಪ್ಪರದ ಅವರೆಕಾಯಿ ಇದನ್ನು ಸೇರಿಸ್ತಾ ಇದ್ದೀನಿ. ಈ ಚಪ್ಪರದ ಅವರೆಕಾಯಿ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಜೋಳದ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚಪ್ರದವರೆಕಾಯಿ ಎಲ್ಲ ಹಾಕ್ಕೊಂಡ್ಮೇಲೆ ನೀಟಾಗಿ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದು ಬೆಂದ ಮೇಲೆ ಕಮ್ಮಿ ಆಗಿಬಿಡುತ್ತೆ. ಅದು ಹಸಿ ಇದ್ದಾಗ, ಅಂದರೆ ಬೇಯೋದಕ್ಕಿಂತ ಮುಂಚೆ ಈ ರೀತಿ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುಚ್ಚುಳನ ನಾನು ಮುಚ್ಚಿಬಿಡ್ತೀನಿ. ಮುಚ್ಚಿಬಿಟ್ಟು ಸುಮಾರು ಒಂದು ಎರಡು ಮೂರು ನಿಮಿಷ ಬೇಯಿಸ್ತೀನಿ. ಬೇಯಿಸಿದ ಮೇಲೆ ನೋಡ್ಬೋದು, ಚೆನ್ನಾಗಿ ಒಗ್ಗರಣೆಯಲ್ಲಿ ಸ್ವಲ್ಪ ಒಂದು ಎರಡು ನಿಮಿಷ ಬೆಂದಿದೆ. ಇದು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಥರ ಕಾಣಿಸುತ್ತೆ ಬೆಂದ ಮೇಲೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ. ರುಚಿಗೆ ನೋಡಿಕೊಂಡು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ನೀಟಾಗಿ ಈಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗೀಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಬೇಯೋದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬೇಕಾಗುತ್ತೆ ಇದಕ್ಕೆ. ಹಂಗಾಗಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಬೇಕಾಗುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ಸುಮಾರು ಇದನ್ನು ನಾನು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬೇಯಿಸ್ತೀನಿ. ಒಂದು ಆರೇಳು ನಿಮಿಷನಾದರೂ ಬೇಕಾಗುತ್ತೆ ಇದು ಬೇಯೋದಕ್ಕೆ. ನೋಡಿ ಈಗ ಬೆಂದಿದೆ, ಇನ್ನೂ ಸ್ವಲ್ಪ ನೀರಿನ ಅಂಶ ಇದೆ. ಮುಚ್ಚಳ ತೆಗೆದ್ಬಿಟ್ಟು ನೋಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೆ, ಹಂಗಾಗಿ ಇನ್ನೂ ನೀರಿನ ಅಂಶ ಇದೆ. ಇವಾಗ ಚೆಕ್ ಮಾಡಿ ಕೂಡ ನಾನು ನೋಡಿದೆ, ಕರೆಕ್ಟಾಗಿ ಈಗ ಬೆಂದಿದೆ, ಆಲ್ಮೋಸ್ಟ್ ಬೆಂದಿದೆ. ಹಾಗಾಗಿ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ನೀರೆಲ್ಲ ಸೀಲಿ ಅಂತೇಳ್ಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು ನಿಮಿಷಗಳ ಕಾಲ ಬಿಟ್ಟಿದ್ದೆ. ನೀರೆಲ್ಲ ಇವಾಗ ಡ್ರೈ ಆಗಿದೆ. ಡ್ರೈ ಆದ ನಂತರ ಇಲ್ಲಿ ನಾನು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ಟೇಸ್ಟ್ಗೆ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ತೆಂಗಿನಕಾಯಿ ತುರಿ ಜೊತೆಗೆ ಸ್ವಲ್ಪ ನಾನು ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈ ಕಡಲೆ ಬೀಜ ಪುಡಿ ಹಾಕೋದ್ರಿಂದ ಈ ಪಲ್ಯ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಬದನೆಕಾಯಿ ಪಲ್ಯಕ್ಕೆ ಮತ್ತು ಈ ಥರ ಬೀನ್ಸ್ ಪಲ್ಯಗಳಿಗೆ, ಈ ಥರ ಚಪ್ರದವರೆಕಾಯಿ ಪಲ್ಯಗಳಿಗೆಲ್ಲ ಕಡಲೆ ಬೀಜದ ಪೌಡ್ರೆಲ್ಲ ಹಾಕೋದ್ರಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಪಲ್ಯಗಳಿಗೆ ಒಟ್ಟಾರೆ ಕಡಲೆ ಬೀಜದ ಪೌಡ್ರು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಪುಡಿ ಹಾಕಿ ಸುಮ್ಮನೆ ಒಂದು ಅರ್ಧ ನಿಮಿಷ ಹಾಗೆಯೇ ಮಿಕ್ಸ್ ಮಾಡಿಟ್ಟೆ. ಮಿಕ್ಸ್ ಮಾಡಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಲ್ಯ ಅಂತೂ ಸಖತ್ತಾಗಿ ರೆಡಿ ಆಯಿತು. ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಥರ ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ. ಪಲ್ಯ ರೆಡಿ ಆದಮೇಲೆ ತನು ನನ್ನ ಹಸ್ಬೆಂಡ್ ಇಬ್ಬರು ಬಂದರು. ತನುನ ಕರ್ಕೊಂಡು ನನ್ನ ಹಸ್ಬೆಂಡ್ ಬಂದರು. ಅವರಿಬ್ಬರು ಊಟ ಆಯಿತು. ಊಟ ಆದಮೇಲೆ ಮತ್ತೆ ಈಗ ನಾನು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಗಂಟೆಗ ಆರು ಮೂವತ್ತೈದು ಆಯಿತು. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಅಂದರೆ ಸ್ವಲ್ಪ ಸಣ್ಣ ಶಾಪಿಂಗ್ ಅಷ್ಟೇ. ಶಾಪಿಂಗ್ ಮುಗಿಸ್ಕೊಂಡು ಬೇಗ ಬರಬೇಕು. ತನುಗೂ ಏನೋ ಬೇಕಂತೆ, ಅವಳಿಗೂ ಕೊಡಿಸ್ಕೊಂಡು ಕರ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ತನು ಒಳಗಡೆ ರೆಡಿ ಆಗ್ತಾ ಇದ್ದಾಳೆ. ನನ್ನ ಹಸ್ಬೆಂಡ್ ಈಗ ಕೆಳಗಡೆ ಬಂದಿದ್ದಾರೆ, ಅವರು ವೆಯ್ಟ್ ಮಾಡ್ತಾಯಿದ್ದಾರೆ. ಹೋಗ್ಬಿಟ್ಟು ಥರ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಮನೆಯಿಂದ ಹೊರಟಾಗ್ಲೇ ಆರು ಮುಕ್ಕಾಲಾಗೋಯ್ತು. ಅಲ್ಲಿ ಹೋದ್ವಿ. ಆಮೇಲೆ ಹೋಗಿ ಸ್ವಲ್ಪ ಫ್ರೂಟ್ಸ್ ತೊಗೊಳೋದು, ಸ್ಟೇಷನರಿ ಹೋಗೋದು ಅಂತ ಹೋದ್ವಿ. ನನ್ನ ಹಸ್ಬೆಂಡ್ ಬರೋದೇ ಬಂದಿದೆಯಾ, ತರಕಾರಿ ಎಲ್ಲ ತೊಗೊಬಿಡು ಅಂದರು. ಹಂಗಾಗಿ ಒಂದಿಷ್ಟು ಈರುಳ್ಳಿ, ಬೆಳ್ಳುಳ್ಳಿ, ಅದು ಇದು ತರಕಾರಿ ಎಲ್ಲ ತೊಗೊಂಡು ನಮ್ಮ ಮನೆಗೆ ಹೋಗೋತ್ತಿಗೆ ಎಂಟು ಮುಕ್ಕಾಲು ಆಗೋಗ್ಬಿಡ್ತು. ಎಂಟು ಮುಕ್ಕಾಲು ಆಯಿತು ಮನೆಗೆ ಹೋಗೋಷ್ಟೊತ್ತಿಗೆ. ಹೋದ ತಕ್ಷಣ ಆಮೇಲೆ ಸ್ವಲ್ಪ ಸೊಪ್ಪುಗಳನ್ನೆಲ್ಲ ತೆಗ್ದು ಬಿಡಿಸಿ ಇಟ್ಕೊಂಬಿಡೋಣ ಅಂತೇಳಿ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲದನ್ನು ಬಿಡಿಸಿಟ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ನನಗೆ ಎಲ್ಪ್ ಮಾಡ್ತಾಯಿದ್ದಾರೆ. ಹಾಗೆಯೇ ಇವತ್ತು ಸ್ವಲ್ಪ ತರಕಾರಿ ಅಂದರೆ ಸ್ವಲ್ಪ ತರಕಾರಿ ತಂದೆ, ಜಾಸ್ತಿ ಏನು ತರಲಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ತಂದೆ. ಈರುಳ್ಳಿ ಎಲ್ಲ ಸ್ವಲ್ಪ ಇತ್ತು, ಆದ್ರೂ ತಂದೆ. ಎರಡೂವರೆ ಕೆ ಜಿ ನೂರು ರೂಪಾಯಿ, ಸಾರಿ ಐದು ಕೆ ಜಿ ನೂರು ರೂಪಾಯಿ, ಎರಡೂವರೆ ಕೆ ಜಿ ಐವತ್ತು ರೂಪಾಯಿ ಕೊಟ್ಟು ತಂದೆ. ಬೆಳ್ಳುಳ್ಳಿ ಮಾತ್ರ ಕಾಲು ಕೆ ಜಿ ನೂರು ರೂಪಾಯಿ. ಬೆಳ್ಳುಳ್ಳಿ ರೇಟ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹಾಗೆಯೇ ದಾಳಿಂಬೆ ತೊಗೊಂಬಂದೆ. ದಾಳಿಂಬೆ ಕೆ ಜಿ ನೂರ ಇಪ್ಪತ್ತು ರೂಪಾಯಿ. ಇಸ್ರೋ ಲೇಔಟಲ್ಲಿ ಅಲ್ಲೊಂದು ಕಡೆ ಗಾಡಿಯಲ್ಲಿ ನಿಲ್ಲಿಸಿರ್ತಾರೆ, ಅಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ. ಹಂಗಾಗಿ ಆ್ಯಪಲ್ ನೂರೈವತ್ತು ರೂಪಾಯಿ ಮತ್ತು ಕಿತ್ತಳೆಹಣ್ಣು ಅದು ಕೂಡ ಎರಡೂವರೆ ಕೆ ಜಿ ತಂದೆ. ನಲ್ವತ್ತು ರೂಪಾಯಿ ಕೆ ಜಿ ಇತ್ತು ಕಿತ್ತಳೆಹಣ್ಣು, ಹಂಗಾಗಿ ಎರಡೂವರೆ ಕೆ ಜಿ ನೂರು ರೂಪಾಯಿ ಕೊಟ್ಟು ತೊಗೊಂಬಂದೆ. ಹಾಗೆಯೇ ಅಲ್ಲೇ ಎಳ್ಚನಹಳ್ಳಿ ಹತ್ರ ಗುಡ್ಡೆ ತರಕಾರಿಯಲ್ಲೇ ಬದನೆಕಾಯಿ ಒಂದು ಗುಡ್ಡೆ, ಹಸಿರು ಮೆಣಸಿಕಾಯಿ, ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ಮು ಇದೆಲ್ಲ ಒಂದು ನಾಲ್ಕು ಗುಡ್ಡೆಯಷ್ಟು ತೊಗೊಂಬಂದೆ. ಒಂದೆರಡು ನೆಲ್ಲಿಕಾಯಿ ಕೂಡ ತೊಗೊಂಬಂದೆ. ಇವಾಗ ನೆಲ್ಲಿಕಾಯ್ದು ಸ್ವಲ್ಪ ಜ್ಯೂಸ್ ಮಾಡಿ ಎಲ್ಲ ಕುಡಿತಾ ಇದ್ದೀನಿ, ಹಂಗಾಗಿ ನೆಲ್ಲಿಕಾಯಿ ಕೂಡ ತೊಗೊಂಬಂದೆ ಒಂದು ನಾಲ್ಕು. ಹಾಗೆ ಈಗ ನನ್ನ ಹಸ್ಬೆಂಡ್ ಕೂಡ ಎಲ್ಲ ನನಗೆ ಸೋಸಿ ಕೊಡ್ತಾ ಇದ್ದಾರೆ. ಸ್ವಲ್ಪ ಲೇಟ್ ಆಯಿತು, ಅದೆಲ್ಲ ಸೋಸ್ ಗಂಟೆ ಹತ್ತು ಗಂಟೆನೇ ಆಗೋಯಿತು. ಮುದ್ದೆನೂ ಕೂಡ ರೆಡಿಯಾಗಿದೆ, ಈಗ ಊಟ ಮಾಡಬೇಕು. ನಾನು ಬೆಳಗ್ಗೆ ಅಂದರೆ ಮಧ್ಯಾಹ್ನ ಇತ್ಕಿದವರೆ ಬೇಳೆ ಸಾಂಬಾರು ಮಾಡಿದ್ದೆ ಅಲ್ವಾ, ಇತ್ಕಿದವರೆ ಬೇಳೆ ಸಾಂಬಾರಿಗೆ ಮುದ್ದೆ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ, ಸಾಂಬಾರು ಊಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಮುದ್ದೆ ಮಾಡಿದೆ. ಈಗ ಊಟಕ್ಕೆ ಕೂತಿದ್ದೀವಿ. ತನುದು ಸ್ವಲ್ಪ ಬರೆಯೋದೆಲ್ಲ ಇತ್ತು, ಹಂಗಾಗಿ ಲೇಟ್ ಆಯಿತು. ಇಲ್ಲದೆ ಹೋದರೆ ಬೇಗನೆ ಆಗೋದು. ಅವಳು ಬರ್ಕೊಬೇಕು ಅಂತೇಳಿ ಬರ್ಕೊತಾ ಇದ್ಲು. ಸಾಂಬಾರು ಸ್ವಲ್ಪ ಈಗ ತೆಳು ಮಾಡಿಕೊಂಡೆ, ಯಾಕಂದರೆ ಚೂರು ಖಾರ ಜಾಸ್ತಿ ಆಗಿತ್ತು ಅಂತಂದರು ಅಂತೇಳಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸಾಂಬಾರಿಗೆ ತೆಳು ಮಾಡಿಕೊಂಡೆ ಇವತ್ತು. ಸಾಂಬಾರು ಖಾರ ಆದಾಗ ಆಲೂಗೆಡ್ಡೆ ಹೆಚ್ಚಾಕಿದ್ರೆ ಅಥವಾ ಟೊಮೆಟೊ ಹೆಚ್ಚಾಕಿದ್ರೆ ಬ್ಯಾಲೆನ್ಸ್ ಆಗುತ್ತೆ. ನಾನೊಂದು ಚೂರೇ ಚೂರು ನೀರನ್ನು ಸೇರಿಸ್ಬಿಟ್ಟು ಕುದಿಸಿ ಈಗ ಊಟ ಮಾಡ್ತಾಯಿದ್ದೀವಿ. ಮುದ್ದೆ ನಾಲ್ಕು ಮಾಡಿಬಿಡ್ತೀನಿ, ಯಾಕಂದರೆ ಮೂರು ಮುದ್ದೆ ಮಾಡಬಾರ್ದು ಅಂತಾರೆ ಅಂತ ಹೇಳ್ತಾರಲ್ವ, ಹಂಗಾಗಿ ನಾಲ್ಕು ಮುದ್ದೆ ಮಾಡ್ತೀನಿ. ಒಂದು ಪುಟಾಣಿದು ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಊಟ ಮಾಡ್ತಾಯಿದ್ದೀವಿ ನಾವು. ಸಾರು ಅಂದರೆ ಮುದ್ದೆ ಜೊತೆಗೆ ಇತ್ಕಿದವರೆ ಬೇಳೆ ಸಾರು ಸಖತ್ತಾಗಿರುತ್ತೆ. ನಾನು ಯೂಶ್ವಲಿ ವಾರದಲ್ಲಿ ಒಂದು ಮೂರು ಸತಿ ಮೂರು ದಿನ ಮಾಡ್ತೀನಿ ಅಷ್ಟೇ ಮುದ್ದೆನ, ರೆಗ್ಯುಲರಾಗಿ ಮಾಡಲ್ಲ. ಒಂದು ಎರಡು ದಿನ ಚಪಾತಿ ಮಾಡ್ತೀನಿ. ಒಂದೊಂದು ದಿನ ಬೇಜಾರಾಯಿತು ಅಂದಾಗ ಮಾತ್ರ ರೈಸ್ ಮಾಡ್ತೀನಿ, ಇಲ್ಲಾಂದರೆ ನನಗೆ ಬೇಡಪ್ಪ ತಿನ್ನೋಕ್ಕಾಗಲ್ಲ ಅನಿಸಿದಾಗ ಮಾತ್ರ ರೈಸ್ ತಿನ್ನೋಕ್ಕಾಗಲ್ಲ ಅಂದಾಗ ಮುದ್ದೆ ಮಾಡ್ಕೋತೀನಿ. ರಾಗಿ ಗಂಜಿ ಮಾಡ್ಕೋತೀನಿ ಅವಾಗವಾಗ. ಇವಾಗ ಚಳಿ ಇದೆ ಕೆಮ್ಮಿದೆ ಅಂತ ರಾಗಿ ಗಂಜಿನೇ ಮಾಡಿರಲಿಲ್ಲ ನಾನು.
ಓಕೆ, ಇವಾಗ ಮೂರು ಜನ ಬಡಿಸ್ಕೊಂಡಿದ್ದೀವಿ, ಊಟ ಮಾಡ್ತಾಯಿದ್ದೀವಿ. ಹಾಗೆ ರೆಗ್ಯುಲರ್ ವ್ಲಾಗ್ ಕೇಳ್ತಾ ಇದ್ದೀರಾ, ಟ್ರೈ ಮಾಡ್ತಾಯಿದ್ದೀನಿ ರೆಗ್ಯುಲರಾಗಿ ವ್ಲಾಗ್ ಹಾಕೋದಕ್ಕೆ. ಪ್ಲೀಸ್ ನನಗೆ ಚೆನ್ನಾಗಿ ವ್ಯೂಸ್ ಬಂತು ಅಂದರೆ ನನಗೂ ಕೂಡ ಒಂದು ಇಂಟ್ರೆಸ್ಟ್ ಇರುತ್ತೆ ರೆಗ್ಯುಲರಾಗಿ ವ್ಲಾಗ್ ಹಾಕೋಣ ಅಂತ ಹೇಳ್ಬಿಟ್ಟು. ವ್ಯೂಸ್ ಬರಲಿಲ್ಲ ಅಂದರೆ ಅಯ್ಯೋ ವ್ಯೂಸೇ ಬರ್ತಾ ಇಲ್ವಲ್ಲ, ಎಷ್ಟು ಟ್ರೈ ಮಾಡಾಕಿದ್ರು ಅಂತ ಅನಿಸ್ಬಿಡುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ. ಓಕೆ ಫ್ರೆಂಡ್ಸ್, ಈಗ ಊಟ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.